ಒಂದು ನಿಶ್ಶಬ್ದ ಪಟ್ಟಣದಲ್ಲಿ ಒಂದು ಬೆಕ್ಕು, ಒಂದು ಇಲಿಗಳು ಬದುಕುತ್ತಿತ್ತು. ಅವುಗಳ ನಡುವೆ ಎಂದಿಗೂ ಸ್ನೇಹ ಇರಲಾರದು ಎಂಬ ನಂಬಿಕೆ ಎಲ್ಲರಿಗೂ ಇತ್ತು. ಪ್ರತಿ ಬೆಳಿಗ್ಗೆ ಒಂದು ಆಟ ಶುರುವಾಗುತ್ತದೆ. ಬೆಕ್ಕು ಓಡುತ್ತದೆ, ಇಲಿ ತಪ್ಪಿಸಿಕೊಳ್ಳುತ್ತದೆ. ಇದು ಆಟವೇ ಆಗಿಬಿಟ್ಟಿತು, ಯಾರೇನೂ ನಿಲ್ಲಿಸಲಾರದ ಆಟ. ಒಂದು ರಾತ್ರಿ ಆಕಾಶವೇ ಕೆಳಗೆ ಬಿದ್ದಂತಾಯಿತು. ಜೋರಾಗಿ ಮಳೆಯಾಯಿತು. ಚಿಕ್ಕ ಇಲಿ ಪ್ರವಾಹದಲ್ಲಿ ಸಿಕ್ಕಿಹಾಕಿಕೊಂಡಿತು. ಭಯದಿಂದ ನಡುಗುತ್ತಿತ್ತು. ಅಷ್ಟರಲ್ಲಿ ಅದ್ಭುತವಾಯಿತು. ಬೆಕ್ಕು ಜಿಗಿಯಿತು. ಕಿಡಿಯಲು ಅಲ್ಲ, ಕಾಪಾಡಲು. ನೆನೆದು ನಡುಗಿ ಅವು ಒಂದು ಚಿಕ್ಕ ಪೆಟ್ಟಿಗೆಯಲ್ಲಿ ಅಡಗಿದವು. ಆ ರಾತ್ರಿ ಹುಟ್ಟಿತು ಸ್ನೇಹವು ಒಂದು ಅದ್ಭುತ ಸಂಬಂಧ. ಮರುದಿನ ಯಾರೂ ಊಹಿಸಿರದ ದೃಶ್ಯವೊಂದು. ಬೆಕ್ಕು ಇಲಿಯೊಂದಿಗೆ ನಡೆಯುತ್ತಿತ್ತು. ಮುಂಚಿನ ಶತ್ರುಗಳು ಈಗ ಗೆಳೆಯರು. ಸ್ನೇಹಕ್ಕೆ ಯಾದರೂ ಅಡ್ಡಿಗಳು ಇವೆಯೇ? ಇದು ಗಾತ್ರವಲ್ಲ, ಜಾತಿಯಲ್ಲ. ಇದು ಹೃದಯದಿಂದ ಹೃದಯದ ನಡುವಿನ ನಂಟು.